Hi hello viewers, welcome to my channel Samaa Foods. ನಾನಿವತ್ತು ಹಬೆಯಲ್ಲಿ ಬೇಯಿಸೋ ಅಂಥ ಅಕ್ಕಿ ಹಪ್ಪಳನ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ಹಪ್ಪಳ ಮಾಡಿದ್ರೆ ಯಾರು ಬೇಕಾದರೂ ತುಂಬಾ ಪರ್ಫೆಕ್ಟಾಗಿ ಈಸಿಯಾಗಿ ಮಾಡ್ಕೊಳ್ಬಹುದು. ಹಪ್ಪಳ ಗಾಜಿನ ಥರ ತೆಳುವಾಗಿ ಬಂದಿರುತ್ತೆ. ಎಣ್ಣೆಗೆ ಹಾಕಿದ ತಕ್ಷಣ ನಾಲ್ಕೈದು ಪಟ್ಟು ದೊಡ್ಡದಾಗುತ್ತೆ. ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ಬಿಡುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಸಿಕ್ಕಾಪಟ್ಟೆ ಯೂಸ್ಫುಲ್ ಇದೆ, ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಈ ಅಕ್ಕಿ ಹಪ್ಪಳನ ಮಾಡೋದಕ್ಕೆ ಒಂದು ಕಪ್ ಆಗುವಷ್ಟು ರೇಷನ್ ಅಕ್ಕಿನ ತಗೊಂಡಿದ್ದೀನಿ. ರೇಷನ್ ಅಕ್ಕಿ ಇಲ್ಲ ಅನ್ನೋದಾದರೆ ದೋಸೆ ಅಕ್ಕಿ, ಇಡ್ಲಿ ಅಕ್ಕಿ ಅಂತ ಬರುತ್ತಲ್ಲ, ಅದರಲ್ಲಿ ಕೂಡ ಮಾಡ್ಬೋದು. ಇದನ್ನು ಇಪ್ಪತ್ನಾಲ್ಕು ಗಂಟೆ ನೆನೆಸಿ ತಗೊಂಡಿದ್ದೀನಿ. ಹನ್ನೆರಡು ಗಂಟೆಗೊಂದ್ಸಲ ಚೆನ್ನಾಗಿ ತೊಳೆದಿಟ್ಟಿದ್ದೆ. ನೀಟಾಗಿ ತೊಳೆದಿಡದೆ ಹೋದರೆ ಅಕ್ಕಿ ವಾಸನೆ ಬಂದುಬಿಡುತ್ತೆ, ಹುಳಿ ಹುಳಿ ಆಗುತ್ತೆ. ಸೊ ಚೆನ್ನಾಗಿ ಅಕ್ಕಿನ ತೊಳೆದು ನೆನೆಸಿಡಿ. ಹನ್ನೆರಡು ಗಂಟೆಗೊಂದ್ಸಲ ನೀರನ್ನು ಚೇಂಜ್ ಮಾಡಿ. ಈಗ ನೆನೆಸಿಟ್ಟಿರೋ ನೀರನ್ನೆಲ್ಲ ಬಸಿದು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ನೆನೆಸಿಟ್ಟಿರೋ ನೀರನ್ನು ರುಬ್ಬೋದಕ್ಕೂ ಕೂಡ ಬಳಸ್ತಾ ಇಲ್ಲ, ಟೋಟಲಾಗಿ ಆ ನೀರನ್ನು ಚೆಲ್ಬಿಟ್ಟೆ. ಇದಕ್ಕೆ ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿ ತುಂಬ ನೈಸಾಗಿ ಗ್ರೈಂಡ್ ಮಾಡ್ಕೊಂಡು ತಗೋಬೇಕು. ಅರ್ಧ ಕಪ್ಗಿಂತ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಗಟ್ಟಿ ಆದರೆ ನೋಡಿಕೊಂಡು ನೀರನ್ನು ಮಿಕ್ಸ್ ಮಾಡ್ಬೋದು. ಈಗ ನೋಡಿ, ತುಂಬ ನೈಸಾಗಿ ಗ್ರೈಂಡ್ ಮಾಡಿದ್ದಾಗಿದೆ. ಇದನ್ನು ಒಂದು ಬೌಲ್ಗೆ ತೆಗಿತಾ ಇದ್ದೀನಿ. ಬೌಲ್ಗೆ ಹಾಕಬೇಕಾದ್ರೇ ಅದ್ರ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ ಗೊತ್ತಾಗ್ತಾ ಇದೆ ಅಲ್ವಾ, ಹೀಗೇನೆ ಇರಬೇಕು. ಈಗ ಇದಕ್ಕೆ ಕಾಲು ಚಮಚ ಜೀರಿಗೆ, ಕಾಲು ಚಮಚ ಅಜ್ವಾಯಿನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಚಿಲ್ಲಿ ಫ್ಲೇಕ್ಸನ್ನು ತಗೊಂಡಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಅಂದರೆ ಕನ್ಫ್ಯೂಸ್ ಆಗಬೇಡಿ, ಒಣಮೆಣ್ಸಿನ್ಕಾಯಿನ ಕತ್ರಿನಲ್ಲಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸಿದ್ದೀನಿ ಅಷ್ಟೇ. ಇದಾದ ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನನ್ನ ಹತ್ರ ಕರಿಬೇವಿನ ಸೊಪ್ಪು ಖಾಲಿಯಾಗಿತ್ತು, ಹಾಗಾಗಿ ಕರಿಬೇವನ್ನು ಹಾಕಿಲ್ಲ. ಕರಿಬೇವಿದ್ದರೆ ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿ, ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ, ಗಟ್ಟಿ ಮಜ್ಜಿಗೆ ಥರ ಇದೆ. ತುಂಬ ತೆಳುವಾದರೆ ಹಪ್ಪಳ ಬರೋದಿಲ್ಲ. ನೋಡಿಕೊಂಡು ಒಂದೆರಡು ಮಾಡಿ ಗೊತ್ತಾಗ್ಬಿಡುತ್ತೆ ಕರೆಕ್ಟಾಗಿದೆಯಾ, ತೆಳುವಾಗಿದೆಯಾ, ಗಟ್ಟಿಯಾಗಿದೆಯಾ ಅಂತ. ಆಮೇಲೆ ಬೇಕಾದರೆ ಮತ್ತೆ ನೀರನ್ನು ಸೇರಿಸಿ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೋಬಹುದು. ಮೊದಲೇ ತುಂಬ ತೆಳುವಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮಗೆ ಹಾಗೂ ಕೂಡ ಈ ಬ್ಯಾಟರ್ ಕನ್ಸಿಸ್ಟೆನ್ಸಿ ಗೊತ್ತಾಗಲಿಲ್ಲ ಅಂದರೆ ಮಿಕ್ಸ್ ಮಾಡಿರೋ ಸೌಟಿನ ಹಿಂಭಾಗ ಈ ಥರ ಬೆರಳಲ್ಲಿ ಒಂದು ಗೆರೆ ಎಳೀರಿ, ನೀಟಾಗಿ ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ. ಈಗ ಇದಾಗಿದೆ, ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಇದಾದ ನಂತರ ನಾನಿಲ್ಲಿ ಒಂದು ಪಾತ್ರೆನ ತಗೊಂಡಿದ್ದೀನಿ. ಇದರಲ್ಲಿ ಅರ್ಧಕ್ಕಿಂತ ಕಡಿಮೆ ನೀರನ್ನು ಹಾಕಿದ್ದೀನಿ, ಕಾಲು ಭಾಗಕ್ಕಿಂತ ಜಾಸ್ತಿ ನೀರನ್ನು ತಗೊಂಡಿದ್ದೀನಿ. ಇದ್ರ ಮೇಲ್ಗಡೆ ತೆಳುವಾಗಿರೋ ಪಂಚೆ ಬಟ್ಟೆನ ತಗೊಂಡಿದ್ದೀನಿ. ಕಾಟನ್ ಪಂಚೆ ಬರುತ್ತಲ್ಲ, ತುಂಬ ತೆಳುವಾಗಿರಬೇಕು. ಅದನ್ನು ತಗೊಂಡು ನೀಟಾಗಿ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಅದೇ ಥರದ ಬಟ್ಟೆಯಿಂದ ಕಟ್ಟಿ ತಗೊಳ್ತಾ ಇದ್ದೀನಿ. ತುಂಬ ಗಟ್ಟಿಯಾಗಿ ಕಟ್ಟಿ ನೀರನ್ನು ನೋಡ್ಕೊಂಡು ಸ್ವಲ್ಪ ಮೊದಲೇ ಜಾಸ್ತಿ ಹಾಕೊಂಬಿಡಿ, ಇಲ್ಲ ಅಂದರೆ ಮತ್ತೆ ಬಟ್ಟೆ ಬಿಚ್ಚಿ ನೀರನ್ನು ಹಾಕಿ ಮತ್ತೆ ಕಟ್ಟಬೇಕಾಗತ್ತೆ. ಆದಷ್ಟು ಮೇಲ್ಗಡೆ ಭಾಗ ಟೈಟಾಗಿರೋ ಥರ ಕಟ್ಟಿ ತಗೊಳ್ಳಿ. ಮೇಲ್ಗಡೆ ಭಾಗ ಟೈಟಾಗಿಲ್ಲ ಅಂದರೆ ಹಪ್ಪಳ ಒಂದು ಕಡೆ ದಪ್ಪ ಒಂದು ಕಡೆ ತೆಳುವಾಗ್ಬಿಡುತ್ತೆ. ಇದಾದ ನಂತರ ನಾನು ಮರ್ತಿದ್ದೆ ಒಂದು ಕಾಲು ಚಮಚ ಎಳ್ಳನ್ನು ಸೇರಿಸೋದಕ್ಕೆ. ಈಗ ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮೊದಲೇ ಎಳ್ಳನ್ನು ಕೂಡ ಸೇರಿಸ್ಬಿಡಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಹಬೆ ಕೂಡ ಕಾಣಿಸ್ತಾ ಇದೆ ಅಲ್ವಾ? ಬಟ್ಟೆ ಮೇಲ್ಗಡೆಯಿಂದ ಹಬೆ ಬರ್ತಾ ಇದೆ. ಈ ಥರ ನೀರು ಚೆನ್ನಾಗಿ ಕುದ್ದು ಹಬೆ ಮೇಲ್ಗಡೆ ಬಂದಾದ ನಂತರ ಹಪ್ಪಳನ ದೋಸೆನ ಹರುತ್ತೀವಲ್ಲ ತೆಳುವಾಗಿ, ಆ ಥರ ಹರವಬೇಕು. ಒಂದು ಸೌಟಲ್ಲಿ ಎರಡು ಹಪ್ಪಳ ಆಗಿದೆ ನನಗೆ. ಈ ಥರ ಹಪ್ಪಳನ ಹರವಿದ ತಕ್ಷಣವೇ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿಬಿಡಬೇಕು, ಇಲ್ಲ ಅಂದರೆ ಹಪ್ಪಳ ಬಿರುಕು ಬಿಟ್ಕೊಂಡ್ಬಿಡುತ್ತೆ. ಪ್ಲೇಟನ್ನು ಮುಚ್ಚಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಬಿಟ್ಟರೆ ಸಾಕು, ಕಂಪ್ಲೀಟಾಗಿ ಹಪ್ಪಳ ಬೆಂದಿರುತ್ತೆ. ನಿಧಾನಕ್ಕೆ ಈ ಥರ ಎತ್ತಿದರೆ ಈಸಿಯಾಗಿ ಬರುತ್ತೆ, ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ. ಈಗ ಇದನ್ನು ಒಂದು ಪ್ಲಾಸ್ಟಿಕ್ ಶೀಟ್ ಅಥವಾ ಕಾಟನ್ ಬಟ್ಟೆ ಮೇಲೆ ಒಣಗೋದಕ್ಕೆ ಹಾಕ್ಬಿಡಿ. ನೋಡಿ, ಎಲ್ಲನೂ ಎಷ್ಟೊಂದು ಪರ್ಫೆಕ್ಟಾಗಿ ನೀಟಾಗಿ ಸುಂದರವಾಗಿ ಕಾಣಿಸ್ತಾ ಇದೆ ಅಲ್ವಾ? ಈಗ ಅದೇ ಥರ ಇನ್ನೊಂದು ಹಪ್ಪಳನೂ ಮಾಡಿ ತೋರಿಸ್ತೀನಿ. ಹಪ್ಪಳನ ಹರವಿದ ತಕ್ಷಣವೇ ಮೇಲ್ಗಡೆ ಮುಚ್ಚಿಬಿಡಬೇಕು. ಒಂದು ಹದಿನೈದು ಸೆಕೆಂಡ್ ಬಿಟ್ಟ ನಂತರ ನಿಧಾನಕ್ಕೆ ಮೇಲೆತ್ತಿದ್ರೆ ಈಸಿಯಾಗಿ ಬಂದ್ಬಿಡುತ್ತೆ. ಹದಿನೈದು ಸೆಕೆಂಡ್ ಕೂಡ ಬೇಕಾಗೋದಿಲ್ಲ. ನಾನು ಪ್ಯಾನಿಕ್ ಆಗಬಾರ್ದು ಮಾಡೋವಾಗ ಅಂತ ಹೇಳಿ ಹದಿನೈದು ಅಂತ ಹೇಳಿದೆ. ಹತ್ತು ಸೆಕೆಂಡಲ್ಲಿ ಹಪ್ಪಳ ರೆಡಿ ಆಗಿಬಿಡುತ್ತೆ. ಈ ಥರ ನಿಧಾನಕ್ಕೆ ತೆಗೆದು ಒಂದು ಪ್ಲೇಟ್ ಮೇಲೆ ಹಾಕಿರಿ. ಆ ನಂತರ ಬೇಕಾದರೆ ನೀವು ಒಣಗಿಸ್ಕೊಳ್ಬಹುದು. ನೀವು ಯಾವತ್ತೂ ಕೂಡ ಈ ಥರ ಹಪ್ಪಳನ ಮಾಡಿಲ್ಲ ಅನ್ನೋದಾದರೆ ಒಂದು ಸಣ್ಣ ಕಪ್ಪಲ್ಲಿ ಆದರೆ ಆಗಲಿ ಹೋದರೆ ಹೋಗಲಿ ಅಂತ ಟ್ರೈ ಮಾಡಿ, ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ. ನಾವು ಟ್ರೈ ಮಾಡಿಲ್ಲ ಅಂದರೆ ಏನನ್ನೂ ಕಲ್ಕೊಳ್ಳೋಕ್ಕಂತೂ ಆಗೋದಿಲ್ಲ. ನೋಡಿ, ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಒಣಗಿದ ನಂತರ ಗಾಜಿನ ಥರ ಆಗಿದೆ ಹಪ್ಪಳ. ಎಷ್ಟೊಂದು ಟ್ರಾನ್ಸ್ಲೂಸೆಂಟ್ ಆಗಿದೆ ಅಲ್ವಾ? ನೋಡೋದಕ್ಕೆ ಚಿಕ್ಕದಾಗಿದ್ದರೂ ಕೂಡ ಎಣ್ಣೆಗೆ ಹಾಕಿದ್ರೆ ಡಬ್ಬಲ್ ತ್ರಿಬ್ಬಲ್ ಆಗೋಗ್ಬಿಡುತ್ತೆ. ಬಾಣಲೆ ಫುಲ್ ತುಂಬ್ದಂಗೆ ಆಗುತ್ತೆ. ನಾನು ಎಣ್ಣೆ ಏನಾದರೂ ಜಾಸ್ತಿ ಹಾಕಿದರೆ ಇನ್ನೂ ದೊಡ್ಡದಾಗ್ತಿತ್ತು. ಮತ್ತೆ ಮತ್ತೆ ಕರ್ದಿರೋ ಎಣ್ಣೆನ ಹೆಚ್ಚು ಯೂಸ್ ಮಾಡೋಕ್ಕೆ ಮನಸ್ಸಾಗೋದಿಲ್ಲ, ಹಾಗಾಗಿ ಕಡಿಮೆ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತೋರಿಸ್ದೆ. ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಸಣ್ಣ ಹಪ್ಪಳ ಎಷ್ಟೊಂದು ದೊಡ್ಡದಾಗಿ ಬಂದಿದೆ. ಮತ್ತು ಕಲರ್ ಕೂಡ ಅಷ್ಟೇ ಕೆಂಪು ಕೆಂಪಾಗಿ ಏನೂ ಆಗಿಲ್ಲ, ಬೆಳ್ಳಗಿದೆ. ನೋಡ್ತಾ ಇದ್ರೇ ತುಂಬ ಖುಷಿ ಆಯಿತು ನನಗೆ. ಇದೇ ಥರ ನಾನು ನಾಲ್ಕೈದು ಹಪ್ಪಳ ಕರ್ದಿದ್ದೀನಿ ಅಷ್ಟೇ. ಒಂದು ಕಪ್ ಅಕ್ಕಿನಲ್ಲಿ ನನಗೆ ಹತ್ತತ್ರ ನೂರು ಹಪ್ಪಳ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣದು ಮಾಡಿಕೊಂಡ್ರೆ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ನಾನಿಲ್ಲಿ ಮೀಡಿಯಮ್ ಸೈಜ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ವಾ, ಕರ್ದಿರೋ ಹಪ್ಪಳಕ್ಕೂ ಕರಿದೇ ಇರೋ ಹಪ್ಪಳಕ್ಕೂ ಎಷ್ಟೊಂದು ಡಿಫ್ರೆನ್ಸ್ ಆಗಿದೆ ಅಂತ. ವೈಟಾಗಿ ತುಂಬ ಚೆನ್ನಾಗಿ ಬಂದಿದೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಿಮಗೂ ಕೂಡ ಬೇರೆ ಯಾವುದಾದ್ರೂ ಹಪ್ಪಳ ರೆಸಿಪಿ ಗೊತ್ತಿದ್ದರೆ ತಿಳಿಸಿ, ಅದನ್ನು ಕೂಡ ನಾನು ಮಾಡ್ತೀನಿ. ರೆಸಿಪಿ ರಿಕ್ವೆಸ್ಟ್ ಇದ್ದರೂ ಕೂಡ ಅದನ್ನು ಹೇಳಿ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends, thank you, thank you so much.